ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಸರ್, ಹೇಳಿ.
ಹಲೋ.
ಹಾಂ ಸರ್, ಹೇಳಿ ಸರ್.
Sir, Chevrolet Tavera ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ಹೌದು, ಹೇಳಿ ಸರ್.
ಮಾಡಲ್ ಎಷ್ಟಿದೆ ಗಾಡಿ?
ಸರ್, ಫೋರ್ಟೀನ್.
ಓನರ್ ಎಷ್ಟಾಗಿದ್ದಾರೆ?
ಆರ್ ಸಿ ಇದೆ ನೋಡಿ ಸರ್. ಹಾಂ, two thousand fourteen sir.
Owner ಎಷ್ಟಾಗಿದ್ದಾರೆ?
Owner second owner.
Documents ಎಲ್ಲ ರನ್ನಿಂಗ್ ಆಯ್ತಾ?
ಇನ್ಶೂರೆನ್ಸ್ ಒಂದು ಫ್ರೆಶ್ ಕಟ್ ಕೊಡ್ತೀವಿ.
ಇನ್ಸೂರೆನ್ಸ್ ಫ್ರೆಶ್ ಮಾಡಿಸ್ಕೊಡ್ತೀರಾ?
ಹಾಂ, ಫ್ರೆಶ್ ಕಟ್ ಕೊಡ್ತೀವಿ.
ಇನ್ನೆಲ್ಲ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಇನ್ನೇನು ಸರ್, ಇನ್ಶೂರೆನ್ಸ್ ಒಂದೇ ಅಲ್ಲ, ಅದೇನಿಲ್ಲಲ್ಲ.
ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್?
ಸರ್?
ಫೀಚರ್ಸ್ ಗಾಡಿದ interior.
Features power steering, power window, A C.
ಹ್ಞೂ
ಹ್ಞೂ ಸಿಸ್ಟಮ್ ಇದೆ, ರಿಯರ್ ಕ್ಯಾಮ್ರಾ ಇದೆ.
ಹ್ಞೂ
ಫ್ರೆಶ್ ಸೀಟ್ ಮಾಡಿಸಿದೆ.
ಹಾಂ
ಆ ಸೀಟ್ ಮಾಡಿಸಿರೋ ಫೋಟೋ ಹಾಕಿಲ್ಲ.
ಹಾಂ ಹಾಂ
ಫ್ರೆಶ್ ಸೀಟ್ ಆಗಿದೆ, ಏಯ್ಟಿ ಪರ್ಸೆಂಟು ಟೈರ್ ಇದೆ.
ಹಾಂ
ಹ್ಞೂ ಶೀಲ್ಡ್ ಇಂಜಿನ್.
ಹೌದಾ?
ಶೋರೂಮ್ ಪೇಂಟಲ್ಲಿದೆ. ಫ್ರಂಟು ಬಾ ಎರಡು ಏಪ್ರನ್ ಇದು ಪೇಂಟ್ ಆಗಿದೆ ಅಷ್ಟೇ, ನೆನ್ನೆ ಬಾನೆಟ್ಟು.
ಹಾಂ ಹಾಂ
ಅದು ಬಿಸಿಲಲ್ಲಿ ನಿಂತ್ಕೊಳುತ್ತೆ ಮನೆ ಹತ್ರ, ಅದರಿಂದ ಅಷ್ಟೇ.
ಹಾಂ ಹಾಂ
ಅಷ್ಟು ಬಿಟ್ಟರೆ ಇನ್ನೇನಿಲ್ಲ ಸರ್, ಎಲ್ಲ ಫೈನ್ ಇದೆ.
ಸೆವೆನ್ ಸೀಟ್ ಸೆವೆನ್ ಸೀಟರ್ ಗಾಡಿ?
ಹಾಂ
ಸೆವೆನ್ ಸೀಟ್ರ್ ಎಷ್ಟು ಸೀಟರ್ ಇದು?
sir, ten seater.
Nine plus one.
Ten seater, yellow to white.
ಹಾಂ ಹಾಂ ಎಲ್ಲ ವೈಟ್ ಮಾಡಿಸಿದ್ದೀರಾ?
ಹಾಂ ಸರ್, ಬರೀ ಬೆಂಗಳೂರಲ್ಲಿ ಕಂಪ್ನಿಗೆ ಓಡ್ತಾ ಇತ್ತು.
ಹಾಂ ಹಾಂ ಹಾಂ
ಈ ಕೊರೋನಾ ಬಂದಿದ್ದಾಗ ಸ್ಟಾಪ್ ಆಯ್ತಲ್ಲ, ಆಗ ವೈಟ್ ಬೋರ್ಡ್ ಮಾಡಿರೋದು.
ಹಾಂ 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 ಹೌದಾ?
ಹಾಂ, ಯೆಲ್ಲೋ ಟು ವೈಟು.
ರನ್ನಿಂಗ್ ಎಷ್ಟಾಗಿದೆ ಗಾಡಿದು?
ಸರ್, ಒಂದು ಅದು ಕಂಪ್ನಿಗೆ ಓಡ್ತಾ ಇದ್ದಿದ್ದಲ್ಲ, ಗೋಡ ಎಲ್ಲ ಓಡಿದೆ ಸರ್. ಅದು ಒಂದು ಟೂ ಲ್ಯಾಕ್ ಬೋರ್ಡ್ ತೋರಿಸ್ತಾ ಇದೆ, ಮೀಟ್ರ್ ಏನು ಟ್ಯಾಂಪರಿಂಗ್ ಆಗಿಲ್ಲ.
ಹೌದಾ? ಹಾಂ ಹಾಂ ಹಾಂ
ಗೋಡ ಇದೆ, ಗೋಡ ಗಾಡೀಲಿ ಹಾಗೆ ಇದೆ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಸರ್?
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಅಂತ.
Sir, shield engine sir.
Sealed engine ಇದೆಯಾ?
Shield engine ಇದೆ. ಹ್ಞೂ ಶೀಲ್ಡ್ ಇಂಜಿನ್ನು ಸರ್, ತುಮಕೂರೇನೆ.
ಎಲ್ಲಿ ಬರ್ತದೆ ಲೊಕೇಶನ್? ತುಮಕೂರು ಲೋಕಲ?
ಹಾಂ, ತುಮಕೂರು ಲೋಕಲ್ ಸರ್.
ಮೈಲೇಜ್ ಎಷ್ಟು ಬರ್ತಾ ಇದೆ ಗಾಡಿ?
ಸರ್, ಮೈಲೇಜು ತರ್ಟೀನ್ ಪ್ಲಸ್ ಬರುತ್ತೆ ಸರ್ ಅದು.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ನಾನು ನಾಲ್ಕು ಎಪ್ಪತ್ತೈದು ಕೋಟ್ ಮಾಡ್ತಾ ಇದ್ದೀನಿ.
ನಾಲ್ಕು ಎಪ್ಪತ್ತೈದು.
ಎಪ್ಪತ್ತೈದು, ಫೋರ್ ಸೆವೆಂಟಿ ಫೈವ್, ಹಾಂ.
ಹ್ಞೂ ಹ್ಞೂ ಫೈನಲ್ ಎಷ್ಟು ಕೊಡ್ತೀರಾ ಅಣ್ಣ ಇದು?
ಏ ಒಂದು ಹತ್ತು ಸಾವಿರ ಹೆಚ್ಚು ಕಡಿಮೆ ಕೊಡ್ಬೋದು ಸರ್.
ಒಂದು ಹತ್ತು ಸಾವಿರ.
ಕಂಡೀಷನ್ ಇದೆ, ವೆಹಿಕಲ್ ಕಂಡೀಷನ್ ಇದೆ, ಓಡಿಸ್ ನೋಡಲಿ.
ಹಾಂ ಹಾಂ
Fresh suspension, spring, back spring ಹೊಸಾದು ಮಾಡಿದೆ, ಮೈನ್ ಬೋರ್ಡ್ಗಳು, ಮೈನ್ ಬ್ಲೇಡ್ ಎಲ್ಲ ಹೊಸದಿದೆ.
ಹಾಂ ಹ್ಞೂ ಹಾಂ
ಎ ಟು ಝೆಡ್ ಕೆಲಸ ಆಗಿದೆ, ಪಿನ್ ಪಾಯಿಂಟ್ ವರ್ಕ್ ಇಲ್ಲ ಸರ್.
ಹ್ಞೂ ಹಾಂ ಹಾಂ ಫೋರ್ ಸೆವೆಂಟಿ ಫೈವ್, ಒಂದು ಹತ್ತು ಸಾವಿರ ಬಿಟ್ಟು ಕೊಡ್ತೀರಾ?
ಸುಮ್ಮನೆ ತೊಗೊಂಡು ಓಡಿಸ್ತಾ ಇರೋದು. ಹೌದು ಸರ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ ಸರ್, ಮಾಡಿ ಸರ್. ಹಾಂ, okay sir, okay okay.
Thank you.
ಅದು ನಿಮ್ಮದು ಟೂ ಹಂಡ್ರೆಡ್ ನೀವು ನೆನ್ನೆ ಇದು ಮಾಡಿ.